Subscribe this best news channel Suddi Vahini.
ಒಂದೇ ಕೈಯಿಂದ ಚಪ್ಪಾಳೆ ಯಾವತ್ತೂ ಆಗೋದಿಲ್ಲ, ಎರಡು ಕೈ ಸೇರಿದಾಗ ಚಪ್ಪಾಳೆ ಆಗ್ತದ. ಕಾರಣ ತಮ್ಮಲ್ಲಿ ನಾ ಕಳಕಳಿಯಾಗಿ ಕೇಳ್ಕೊಳ್ಳೋದು ಏನು ಅಂತಂದ್ರ, ಈಗ ಆ ತಾಯಿಗೆ ಮಗ ಬಂದು ಧಮಕಿ ಹಾಕ್ತಾನಂತೆ. ಯಾರೋ, ನಾನು ನೋಡಿಲ್ಲ ಆ ಮನುಷ್ಯ ಎಂತವನಿದಾನಂತ, ಯಾರೋ ರಾಜು ಪೇಂಟರ್ ಅಂತ ನೋಡಿ, ಬಹುಶಃ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಯಾಕಂತಂದ್ರ ಈಗ ಆ ತಾಯಿಗೆ ಬಂದು ನೋಡಿ, ಗಂಡ ಕಳ್ಕೊಂಡು 25 ವರ್ಷ ಆತು, ಒಬ್ಬ ಹರೇದ ಮಗ 52 ವರ್ಷದ ಮಗ ತೀರ್ಕೊಂಡ. ಈಗ ಆ ತಾಯಿ ನವನಗರಕ್ಕೆ ಹಳಬರು. ಇಂಥ ಹಿರಿಯರನ್ನ ನಮ್ಮ ನವನಗರ ಕಳ್ಕೋಬಾರ್ದು, ಅವ್ರ ಮಾರ್ಗದರ್ಶನದೊಳಗೆ ನಾವು ನಡಿಬೇಕು. ಅಂಥದ್ರಲ್ಲಿ ಇವತ್ತು ನಮ್ಮ ನವನಗರ ಪರಿಸ್ಥಿತಿ ಎಲ್ಲಿ ಹೋಗ್ತಾ ಇದೆ ನೀವೇ ತಿಳ್ಕೊಳ್ರಿ. ನೀವು ಸಣ್ಣವರಿದ್ದಾಗ ನಿಮ್ಮ ತಾಯಂದ್ರು ಕೈ ಹಿಡ್ಕೊಂಡು ಈ ಉದ್ಯಾನವನಕ್ಕೆ ಬರ್ತಾ ಇದ್ರು ಇಲ್ಲೋ ನೀವೇ ಹೇಳ್ಕೊಡ್ರಿ. ಒಂದು ಚುನ್ಮರಿನೋ ಒಂದ್ ಏನೋ ಕಟ್ಕೊಂಡು ಈ ಉದ್ಯಾನವನಕ್ಕೆ ಬಂದು ಒಂದ್ ಅರ್ಧ ತಾಸು ಒಂದ್ ತಾಸು ಆಟ ಆಡಿ ಬ್ಯಾಸರ ಕಳ್ಕೊಂಡು ಮತ್ ಸಂಜೆ ಮುಂದೆ ಹೋಗಿ ಅಡಿಗೆ ಮಾಡಿ ಹೋಮ್ವರ್ಕ್ ಮಾಡಿಸಿ ಮತ್ತೆ ನಿಮ್ಮನ್ನ ಶಾಲೆಗೆ ಕಳಿಸ್ತಾ ಇದ್ರು. ಇವತ್ತು ಈ ಪರಿಸ್ಥಿತಿ ಏನಾಗ್ಯದ? ಇವತ್ತು ನಮ್ಮ ನವನಗರದಲ್ಲಿ ಎಂತೆಂಥ ಜನ ಬಂದಿದ್ದಾರೆ, ಎಷ್ಟು ಜನ ನಮ್ಮಲ್ಲಿ ಒಂದು ವಿದ್ಯಾಕಾಶಿ ಅಂತ ಅನಿಸ್ಕೊಂತಾ ಇದೆ. ಅಂಥದ್ರಲ್ಲಿ ಇವತ್ತು ನವನಗರ ಪರಿಸ್ಥಿತಿ ತುಂಬಾ ಹದಗೆಡ್ತಾ ಇದೆ. ಕಾರಣ ಪ್ರಜ್ಞಾವಂತ ಯುವಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ದಾರಿಯೊಳಗೆ ನಡೀರಿ, ಒಳ್ಳೆ ಒಂದು ವಿಚಾರಗಳನ್ನ ಅಳವಡಿಸ್ಕೊಳ್ರಿ. ನಾಳೆ ನಿಮಗೂ ಮದುವೆ ಆಗ್ತದ, ನಿಮ್ ಸಂಸಾರ ಬರ್ತದ. ನಾವು ತಂದೆ ತಾಯಿ ಹೆಂಗ್ ಸರಿತೀವಿ, ನಾವು ಹಿಂದೆ ಬಾಳಿದಷ್ಟು ಮುಂದೆ ಬಾಳೋದಿಲ್ಲ, ಮುಂದೆ ಬರೋದು ನಿಮ್ಮದು ಜೀವನ. ನೀವು ಅವಾಗ.